ಡೆಲ್ಲಿ ಕ್ಯಾಪಿಟಲ್ಸ್ ಮುನ್ನಡೆಸುವ ಆಟಗಾರರ ಹೆಸರು ಘೋಷಣೆ. IPL ಎರಡು ಸಾವಿರದ ಇಪ್ಪತ್ತೈದನೇ ಆವೃತ್ತಿಯಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡವನ್ನು ಮುನ್ನಡೆಸುವ ಆಟಗಾರರ ಹೆಸರನ್ನು ಫ್ರಾಂಚೈಸಿಯ ಸಹ ಮಾಲೀಕರಾದ ಪಾರ್ಥ್ zindal ಅಂತಿಮಗೊಳಿಸಿದ್ದಾರೆ. ಹದಿನಾಲ್ಕು ಕೋಟಿ ರುಗೆ ಹರಾಜಾದ kl rahul ಹಾಗೂ akshar patel ತಂಡವನ್ನು ಮುನ್ನಡೆಸಲಿದ್ದಾರೆ. ನವೆಂಬರ್ ಇಪ್ಪತ್ನಾಲ್ಕರಂದು ನಡೆದ ಬಿಡ್ನಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ kl rahul ಅವರನ್ನು ಖರೀದಿಸಿತ್ತು. ಈ ಬಗ್ಗೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಪಾರ್ಥ್ zindal, ಇಬ್ಬರೂ ಆಟಗಾರರು ತಂಡದ ಕಿರಿಯ ಸದಸ್ಯರಿಗೆ ಮಾರ್ಗದರ್ಶನ ನೀಡಲಿದ್ದಾರೆ. ನಾಯಕನ ಹೆಸರನ್ನು ಮುಂದಿನ ಋತುವಿನಲ್ಲಿಯೇ ತಿಳಿಸಲಾಗುವುದು. ನಾವು ಆರಂಭಿಕರಾಗಿ ಆಡುವವರ ಸಾಮರ್ಥ್ಯವನ್ನು ಎದುರು ನೋಡುತ್ತಿದ್ದು, ಅನುಭವದೊಂದಿಗೆ ಇನ್ನಿಂಗ್ಸ್ ಕಟ್ಟುವ ಕೆಲವರಿದ್ದಾರೆ. kl rahul ಐಪಿಎಲ್ನಲ್ಲಿ ಉತ್ತಮ ದಾಖಲೆ ಹೊಂದಿದ್ದಾರೆ. ಇವರು ಕೆಲವು ಆಟಗಾರರಂತೆ ಪ್ರತಿ ಋತುವಿನಲ್ಲಿಯೂ ನಾನೂರಕ್ಕೂ ಅಧಿಕ ರನ್ ಪೇರಿಸಿದ್ದಾರೆ. ದೆಹಲಿಯ ಪಿಚ್ ಇವರ ಆಟಕ್ಕೆ ಸರಿಹೊಂದುತ್ತದೆ ಎಂದು ಭಾವಿಸಿದ್ದೇನೆ. ನಾವು ಅವರನ್ನು ಹೊಂದಿರುವುದಕ್ಕೆ ಹರ್ಷಗೊಂಡಿದ್ದೇನೆ ಎಂದು ತಿಳಿಸಿದರು. ನಮ್ಮ ಬ್ಯಾಟಿಂಗ್ ಪಡೆಯಲ್ಲಿ ಯುವ ಆಟಗಾರರಿದ್ದಾರೆ. kl rahul ಹಾಗೂ ಅಕ್ಷರ್ ತಂಡವನ್ನು ಮುನ್ನಡೆಸಲಿದ್ದಾರೆ. kl rahul ಅವರ ಬ್ಯಾಟಿಂಗ್ ಅನುಭವ ಈ ಋತುವಿನಲ್ಲಿ ಪ್ರಮುಖ ಆಕರ್ಷಣೆಯಾಗಿರುತ್ತದೆ. ನಾವು ಎರಡನೇ ದಿನದ ಹರಾಜಿನಲ್ಲಿ ಪ್ರಮುಖ ಸಾಮರ್ಥ್ಯವಿರುವ ಬೌಲರ್ಗಳನ್ನು ಖರೀದಿಸುತ್ತೇವೆ. ಎಲ್ಲಾ ವಿಭಾಗಗಳಲ್ಲಿ ನಮ್ಮ ತಂಡ ಅತ್ಯುತ್ತಮವಾಗಿರಲಿದೆ ಎಂದು ಹೇಳಿದರು. ದೆಹಲಿ ತಂಡ ಮೊದಲ ದಿನದ ಮೆಗಾ ಹರಾಜಿನಲ್ಲಿ ಒಂಬತ್ತು ಆಟಗಾರರನ್ನು ಖರೀದಿಸಿತ್ತು. ಮೆಗಾ ಹರಾಜಿನ ಡಿಸಿ ಸ್ವಾಧೀನಪಡಿಸಿಕೊಂಡ ಆಟಗಾರರು: ಮಿಚೆಲ್ ಸ್ಟಾರ್ಕ್ ಆಸ್ಟ್ರೇಲಿಯಾ ಬೌಲರ್ ರು ಹನ್ನೊಂದು ಪಾಯಿಂಟ್ ಎಪ್ಪತ್ತೈದು ಕೋಟಿ, K L Rahul Bharat W K batter ರು ಹದಿನಾಲ್ಕು ಕೋಟಿ, Jake Fraser McGurk Australia batter ರು ಒಂಬತ್ತು ಕೋಟಿ. ಆರ್ಟಿಎಂ ಖರೀದಿಸಿದ ಆಟಗಾರರನ್ನು ಪುನಃ ಖರೀದಿಸುವುದು: ಹ್ಯಾರಿ ಬ್ರೂಕ್ ಇಂಗ್ಲೆಂಡ್ ಬ್ಯಾಟರ್ ರು ಆರು ಪಾಯಿಂಟ್ ಇಪ್ಪತ್ತೈದು ಕೋಟಿ, ಟಿ ನಟರಾಜನ್ ಭಾರತ ಬೌಲರ್ ರು ಹತ್ತು ಪಾಯಿಂಟ್ ಎಪ್ಪತ್ತೈದು ಕೋಟಿ, ಕರುಣ್ ನಾಯರ್ ಭಾರತ ಬ್ಯಾಟರ್ ರು ಐವತ್ತು ಲಕ್ಷ, ಸಮೀರ್ ರಿಜ್ವಿ ಭಾರತ ಆಲ್ರೌಂಡರ್ ರು ತೊಂಬತ್ತೈದು ಲಕ್ಷ, ಅಶುತೋಷ್ ಶರ್ಮಾ ಭಾರತ ಆಲ್ರೌಂಡರ್ ರು ಮೂರು ಪಾಯಿಂಟ್ ಎಂಬತ್ತು ಕೋಟಿ, ಮೋಹಿತ್ ಶರ್ಮಾ ಭಾರತ ಬೌಲರ್ ರು ಎರಡು ಪಾಯಿಂಟ್ ಇಪ್ಪತ್ತು ಕೋಟಿ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.